ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡಿದ್ರಿ ನನಗೆ, ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ. ನಾನು ಸ್ವಲ್ಪ ದಿನದಿಂದ ನಾನು ರೆಸ್ಟ್ ಮಾಡ್ತಾಯಿದ್ದೆ, because ನನಗೊಂದು ಸ್ವಲ್ಪ I was not feeling well. So ಒಂದು ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅಂದ್ಬಿಟ್ಟು ಬ್ರೇಕ್ ತೊಗೊಂಡು ಈಗ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಏಯ್ತ್ ಮಂತ್ ಚೆಕಪ್ ಆಗಿದ್ದು ವೀಡಿಯೋದು ನೆಕ್ಸ್ಟ್ ಡೇ ವ್ಲಾಗ್. ಯಾಕಂತಂದರೆ ನನಗೆ ಶುಗರ್ ಟೆಸ್ಟ್ ಎಲ್ಲ ಹೇಳಿದ್ರಲ್ಲ, ಅದರದ್ದು ರಿಪೋರ್ಟ್ನ ತೋರಿಸ್ಬೇಕಾಗಿತ್ತು ಇವತ್ತು. ಆ್ಯಂಡ್ ಸ್ವಲ್ಪ ಹೆಲ್ತ್ ವೇರಿಯೇಷನ್ಸ್ ಇದ್ದಿದ್ದರಿಂದ ಡಾಕ್ಟರು ಪ್ರೀಟರ್ಮ್ ಆಗಬಹುದು ಡೆಲಿವರಿ, ಆ್ಯಂಡ್ ತುಂಬ ಬೇಗ ಡೆಲಿವರಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮ ನಾನು ಬರ್ತೀನಿ ಇವತ್ತು ಡಾಕ್ಟ್ರ್ ಹತ್ರ, ನಾನೇ ಸ್ವಲ್ಪ ಕ್ವೆಶನ್ಸ್ ಕೇಳೋದಿದೆ, ಅವ್ರ ಹತ್ರ ನಾನೇ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಬರ್ತಾಯಿದ್ದಾರೆ. ಆ್ಯಂಡ್ ಶುಗರ್ ರಿಪೋರ್ಟ್ಸ್ ಎಲ್ಲ ತುಂಬ ನಾರ್ಮಲ್ ಇತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಹಿಮೋಗ್ಲೋಬಿನ್ ಮಾತ್ರ ಸ್ವಲ್ಪ ಕಮ್ಮಿ ಆಗಿತ್ತು. ಬಟ್ ಓಕೆ ಅಂತ ಹೇಳಿದ್ರು ಡಾಕ್ಟರು, ಇದನ್ನೇ ಮೇಂಟೈನ್ ಮಾಡಿ, ಇದಕ್ಕಿಂತ ಕಮ್ಮಿ ಆಗಬಾರ್ದು ಅಂತ ಹೇಳಿದ್ರಷ್ಟೇ. ಆ್ಯಂಡ್ ಗೆಸ್ what, ನಾನಿವತ್ತು ನಮ್ಮ ಅಕ್ಕಂದು ಹೊಸ ಫೋನಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಒನ್ ಪ್ಲಸ್ ತರ್ಟೀನ್ ಆರ್ ಅವತ್ತು ಲಾಂಚ್ ಆಗಿದ್ದು ದಿನವೇ ಅವಳು ಶಾಪ್ ಮಾಡಿದ್ಲಲ್ಲ, ಸೊ ಅದೇ ಫೋನಲ್ಲಿ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನೀವೇ ನೋಡ್ಬೋದು ಕ್ಯಾಮ್ರಾ ಕ್ಲಾರಿಟಿ ಎಲ್ಲ. ಆ್ಯಕ್ಚುಲಿ ಇದು selfie camera, so back camera ಇನ್ನೂ ಜಾಸ್ತಿ ಚೆನ್ನಾಗಿರುತ್ತೆ. ಹೋಗಬೇಕಾದ್ರೆ ನಮ್ಮಮ್ಮ ಯಾವಾಗಲೂ ಏನಾದರೂ ಸ್ನ್ಯಾಕ್ಸ್ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಆ್ಯಂಡ್ ಇವತ್ತು ನೆಲ್ಲಿಕಾಯಿ ಇಟ್ಕೊಂಡಿದ್ದರು, ಚೆನ್ನಾಗಿ ಉಪ್ಪಲ್ಲಿ ನೆನೆಸಿ. ಸೊ ಅದನ್ನು ತಿನ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ ಕಡೆ. ಆ್ಯಂಡ್ ಈ ವ್ಲಾಗ್ ನೋಡ್ತಿರೋರಿಗೆ ಸ್ಪೆಷಲಿ ಫ್ಯಾಮ್ಲಿ ಮೆಂಬರ್ಸೇ ಆಗಿರಬಹುದು, ನನಗೆ ಮೆಸೇಜ್ ಮಾಡ್ತಾಯಿದ್ರೆ ನಾನು ಯಾರಿಗೂ ರಿಪ್ಲೈ ಮಾಡ್ತಾಯಿಲ್ಲ, because almost ಒಂದು ಟೆನ್ ಫಿಫ್ಟೀನ್ ಡೇಸಿಂದ ನಾನು ರೆಸ್ಟಲ್ಲೇ ಇದ್ದೀನಿ. ಸೊ ಹಾಗಾಗಿ ಬೇಜಾರು ಮಾಡ್ಕೊಬೇಡಿ. ಕೆಲವರಂತೂ ಮಾಡಿದ ಮೆಸೇಜ್ನು ಡಿಲೀಟ್ ಫಾರ್ ಎವ್ರಿ ಒನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ರಿಪ್ಲೈ ಮಾಡ್ತಾಯಿಲ್ಲ. ಜೋ ಸೊ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ನೀವೇ ನಿಮಗೆ ಗೊತ್ತಿರ್ಬೋದು, ನಾನು ವ್ಲಾಗ್ಸ್ನೂ ಕೂಡ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಪ್ಲೀಸ್ don't mind ಯಾರೂ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಈಗ ಒಂದು ಫಿಫ್ಟೀನ್ ಡೇಸಿಂದ ಸ್ವಲ್ಪ ನಿದ್ದೆನೂ ಬರ್ತಾಯಿಲ್ಲ, ಹೆಚ್ಚಾಗಿ ಎಚ್ಚರವಾಗೇ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೈನ್ ಆಗ್ತಾಯಿದೆ, ನಿದ್ದೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಫೋನ್ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ನಾನು ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಕುಕ್ ಮಾಡಿರೋ ಫುಡ್ಗಿಂತ ಹೆಚ್ಚಾಗಿ ಫ್ರೂಟ್ಸ್ನೇ ತಿಂದು ಕಳೆದಿದ್ದೀನಿ.
ಸೊ ಫೈನಲಿ ಹಾಸ್ಪಿಟಲ್ ಹತ್ರ ಬಂದ್ವಿ. ಹಾಸ್ಪಿಟಲ್ ಬಗ್ಗೆ ಹೇಳೋದಾದರೆ ಅಲ್ಲಿದು ಸೆಕ್ಯೂರಿಟಿಯಿಂದ ಮೇಲ್ಗಡೆ ಬಿಲ್ಡಿಂಗ್ ಕ್ಯಾಂಟೀನ್ವರೆಗೂ ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ನಾನು ಯಾರಿಗಾದ್ರೂ ಹೇಳೋದಾದರೆ ಕಾಂಗ್ರೋಗೆ ತೋರಿಸಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಕಾಂಗ್ರೋಲಿ ನಮಗೆ ಇಬ್ಬರು ಗೈನಕಾಲಜಿಸ್ಟ್ ಸಿಗ್ತಾರೆ ಆ್ಯಂಡ್ ಇಬ್ಬರು ಲೇಡೀಸೇನೆ. ಸೊ ಡಾಕ್ಟರ್ ವೀಣಾ ಮತ್ತು ಡಾಕ್ಟರ್ ರಶ್ಮಿ ಕಿಶೋರ್ ಅಂತ ಇಬ್ಬರು ಇರ್ತಾರೆ. ಸೊ ಇಬ್ಬರನ್ನೂ ಕನ್ಸಲ್ಟ್ ಮಾಡ್ಬೋದು ನೀವು, ಇಬ್ಬರು ಒಳ್ಳೆ ಡಾಕ್ಟರ್ಸೇನೆ. ಸೊ ಹಾಸ್ಪಿಟ್ಲಲ್ಲಿ ವೆಯ್ಟ್ ಮಾಡಿ ತೋರಿಸ್ಕೊಂಡು ನಾವು ಫೈನಲಿ ಮನೆ ಹತ್ರ ಬಂದು ಕೃಷ್ಣ ಕಾಂಡಿಮೆಂಟ್ಸಿಗೆ ಬಂದು ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತೊಗೊತಾ ಇದ್ದೀವಿ. ನನಗೆ ಯಾಕೋ ಕರ್ಜಿಕಾಯಿ ತಿನ್ಬೇಕು ಅನಿಸಿತ್ತು, ಸೊ ಹಾಗಾಗಿ ಅದನ್ನು ತೊಗೊಳ್ಳೋಣ ಅಂತ ಹೋಗಿದ್ದು. ಆ್ಯಂಡ್ ನೆಕ್ಸ್ಟ್ ಡೇ ನನ್ನ ನೈನ್ತ್ ಮಂತ್ ಅಮ್ಮನ ಮನೇಲಿ ಸೀಮಂತ ಮಾಡೋದ್ರಿಂದ ಸ್ವಲ್ಪ ಇನ್ನೂ ಸಾಮಾನು ಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಬರ್ತಾಯಿದ್ದೀವಿ ಈಗ.
ತಗೊಂಡು
ಇದೇ ಹಾಕ್ತೀನಿ ಇರು.
ಏನು ತಗೊಂಡೆ?
ಅಮ್ಮ ನಾನೇ ತಟ್ಟೆಗಿಡಕ್ಕೆ ಸ್ವೀಟ್ಸ್ ತಗೋತು.
ಆ ಇದೇ ಇಲ್ಲ ಕಣೆ, ರೋಸ್ ಕುಕ್ಕೀಸ್. ಹಾ,
ಅಚ್ಚಪ್ಪ ಅಚ್ಚಪ್ಪ ಇಲ್ಲ. ಆಮೇಲೆ ಕರ್ಜಿಕಾಯಿ, ಲಾಡು, ಆಮೇಲೆ ಏನದು ನಿಪ್ಪಟ್ಟು, ಚಕ್ಲಿ, ಆಮೇಲೆ ಏನು ತಗೊಂಡು ಇದು ಮಜ್ಜಿಗೆ ಮೆಣಸು.
ಹ್ಞೂ ಓಕೆ, ಅಚ್ಚಪ್ಪ ಸಿಗ್ಲಿಲ್ವಾ?
ಹ್ಞೂ ಸಿಕ್ಕಿಲ್ಲ.
ರೋಸ್ ಕುಕೀಸ್. ಓಕೆ, ಸಂಜೆ ರೋಸ್ ಕುಕ್ಕೀಸ್ ನಾನೇ ಮಾಡ್ಕೊಡ್ತೀನಿ.
ಏ
ಹ್ಞೂ ತಗೊಂಬರ್ತೀನಿ.
ಅದಕ್ಕೆ ಇದೆಲ್ಲ ಬೇಕಲ್ಲ.
ಏನು ಬೇಕಮ್ಮ?
ಅದ್ರದ್ದು ಅಚ್ಚು.
ಹಿಟ್ಟು ಕಲ್ಸ್ಬಿಟ್ಟು ಮೊನ್ನೆ.
ಸೊ ಈಗ ನಾವು ಮನೆ ಹತ್ರ ಬಂದ್ವಿ. ನಮ್ಮ ಅಕ್ಕ ಪಾರ್ಕ್ ಮಾಡ್ತಾ ಇದ್ದಾಳೆ. ತುಂಬ ಹಿಂದೆ ನಿಲ್ಲಿಸ್ಬಿಟ್ರೆ ತೆಂಗಿನಕಾಯಿ ಬಿದ್ದು ಗ್ಲಾಸ್ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ಮನೆ ಮುಂದೆನೇ ನಿಂತಿರುತ್ತೆ, ಇಲ್ಲಾಂದರೆ ಈ ಒಂದು ಪಾರ್ಕಿಂಗ್ ಏರಿಯಾದಲ್ಲಿ ನಿಲ್ಲಿಸಿರ್ತೀವಿ. ಆ್ಯಂಡ್ ಹಾಸ್ಪಿಟಲ್ ಇದ್ದಾಗ ನಂದೊಂದು ಪಾರ್ಸೆಲ್ ಬಂದಿತ್ತು. ಸೊ ಹಾಗಾಗಿ ಅವ್ರಿಗೆ ಮನೆ ಮುಂದೆನೇ ಇಟ್ಬಿಟ್ಟು ಹೋಗಿ ಅಂತ ಹೇಳಿದ್ದೆ. ಸೊ ಇಟ್ಟು ಹೋಗಿದ್ದಾರೆ ಆನೆಸ್ಟಾಗಿ. ನಮ್ಮ ಚಾರ್ಲಿ ಮನೆ ಒಳಗಡೆನೇ ಮಲಗಿದ್ದ. ಸೊ ಹಾಗಾಗಿ ಅವನು ಹೊರಗಡೆ ಕಾಣಿಸ್ಕೊಂತಿಲ್ಲ. ಅವನಿಗೆಲ್ಲರೂ ನಾವೆಲ್ಲ ರೆಡಿ ಆಗ್ತಿರೋದು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಅವ್ನಿಗೆ, ಇವರೆಲ್ಲ ನನ್ನ ಬಿಟ್ಟು ಎಲ್ಲೋ ಹೋಗ್ತಾ ಇದ್ದಾರೆ ಅಂತ. ಸೊ ಅವ್ನು ಮನೆಯಿಂದ ಆಚೆ ಬರೋದೇ ಇಲ್ಲ ಆ ಟೈಮಲ್ಲಿ. ತುಂಬ ಹಠ ಮಾಡಿ ರೂಮಲ್ಲೇ ಮಲಗಿಬಿಡ್ತಾನೆ. ಈಗ ಬರ್ತಾ ಇದ್ದಾನೆ ನೋಡಿ. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋದರೆ ಮಧ್ಯಾಹ್ನ ಆಗುತ್ತೆ. ಸೊ ಹಾಫ್ ಡೇ ಅಂತೂ ಮಿನಿಮಮ್ ಬೇಕೇ ಬೇಕು ಒಂದು ಹಾಸ್ಪಿಟಲ್ ಕನ್ಸಲ್ಟೇಷನ್ ಅಂತ ಹೋದರೆ. ಸೊ ಈ ವ್ಲಾಗ್ ನೆಕ್ಸ್ಟ್ ವ್ಲಾಗ್ ಬರೋದೇ I think ನನ್ನ ನೈನ್ತ್ ಮಂತ್ ಅಮ್ಮನ ಮನೇಲಿ ಏನು ಸೀಮಂತ ಮಾಡ್ತಾರೆ ಆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ತುಂಬ ಲೇಟ್ ಆಗ್ತಿದೆ ವ್ಲಾಗ್ ಅಪ್ಲೋಡ್ ಮಾಡೋದು, ಬಟ್ ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆಲ್ಮೋಸ್ಟ್ ನೈನ್ ಮಂತ್ ಆಗಿರೋದ್ರಿಂದ ನನಗೆ ಗ್ರೋಯಿನ್ ಆಗಿರ್ಬೋದು, ಪೆಲ್ವಿಕ್ ಆಗಿರ್ಬೋದು ತುಂಬ ಪೇಯ್ನ್ ಬರ್ತಾಯಿದೆ.
ನನ್ನ ರೂಮೆಲ್ಲ ಮೆಸ್ ಮಾಡೋದೇ ಇವನು. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿರ್ತೀನಿ, ಎಲ್ಲ ಮೆಸ್ ಮಾಡ್ತಾನೆ ಅಲ್ವಾ ಚಾರ್ಲಿ? ಚಾರ್ಲಿ ಇಳಿ ಕೆಳಗೆ. ನೋಡೋದು ನೋಡು, ನಾನೇ ಇಳಿಬೇಕು? ಹ್ಞೂ, ನಾನು ಯಾಕೆ ಇಳಿಬೇಕು ಅಂತ ಇಳಿಯೋ.
ಅಕ್ಕಂಗೆ ಸರ್ಪ್ರೈಸ್ ಅಂತ ಹೇಳಿ ಒಂದು ಮೆಸೇಜ್ ಹಾಕಿದ್ದೆ. ಸೊ ಈಗ ನೋಡಿ ಏನಂತ.
ಮಗ್ಳ ಮಗ್ಳ ಒಂದನ್ನ
ಬೇಗ ಬಾ, ಒಳಗೆ ಬಾ.
Coffee maker, coffee maker,
ಇವನೊಬ್ಬ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೋತವನೆ.
coffee maker. ಮಾ ಇದಾ ಇದೇ ಸರ್ಪ್ರೈಸು. Coffee maker, coffee maker. ಇಷ್ಟು ಸಾಮಾನು ಒಂದು ದೊಡ್ಡ ಬ್ಯಾಗಲ್ಲಿ ಹಾಕೊಂಡು ಬರೋದಲ್ವ ಅವನು. ಸೊ ಹಾಯ್, ಇವತ್ತು ಸುಷ್ಮಿತಾ ಸಡನ್ ಆಗಿ ನನ್ಗೊಂದು ಮೆಸೇಜ್ ಮಾಡಿದ್ಲು, saying you have a surprise ಅಂತ. ಮನೆಗೆ ಬಂದು ನೋಡಿದ್ರೆ she got me this Morphy Richards Europa drip coffee maker. ಇದನ್ನ ತರಿಸಿದಾಳೆ. ಸೊ ಓಪನ್ ಮಾಡ್ತಾ ಇದ್ದೀನಿ.
ನನಗೆ ಕಾಫಿ ಬಗ್ಗೆ ಇರೋ ಹುಚ್ಚಿಗೆ ಇವಳು ಈ ಥರದ್ದೆಲ್ಲ ಸರ್ಪ್ರೈಸ್ ಕೊಡೋದು is valid. ಬೇಜಾರೇ ಮಾಡ್ಕೊಳ್ಳಲ್ಲ ನಾನು ಯಾರಾದರೂ ಹಿಂಗೆಲ್ಲ ಕೊಟ್ಟರೆ. And that too Morphy Richards, the most trusted electronic kitchen appliances. So user manual ಕೊಟ್ಟಿದ್ದಾರೆ. ಇದು ಬೇಡ, ಡಸ್ಟ್ಬಿನ್ಗೆ ಹಾಕೋಣ.
ಡಸ್ಟ್ಬಿನ್ಗ ವಾರಂಟಿ ಇರುತ್ತೆ ಅದರಲ್ಲಿ.
ಇದಂತೂ ಫಸ್ಟು ಡಸ್ಟ್ಬಿನ್ಗೆ ಹಾಕೋಣ. So let's see. Wow wow
You know what, two years warranty ಇದೆ ಇದಕ್ಕೆ.
ಹಾಂ, ಟೂ ಇಯರ್ಸ್ ವಾರಂಟಿ ಎಲ್ಲ ಪರವಾಗಿಲ್ಲ. ಇಷ್ಟೇ ಇರೋದು ಇದರಲ್ಲಿ, ಇದೊಂದಿದೆ. So let me just open this. ಕಳ್ಸೋದು ಕಳಿಸ್ತಾರೆ, ವೈ ಪ್ಲಾಸ್ಟಿಕ್? ಸಡನ್ಲಿ ಹಿಂಗೆಲ್ಲ ನನಗೆ ಸರ್ಪ್ರೈಸ್ ಅಂದ್ಬಿಟ್ಟು ಕಾಫಿಗೆ ಸಂಬಂಧಪಟ್ಟಿದ್ದೆಲ್ಲ ಕೊಡಿಸ್ಬಿಟ್ರೆ. ಇದು ಇದು ನನ್ಗ ಮನೆಗ?
ಮನೆಗೆ
ಮನೆಗ ನನ್ಗ?
ಎಲ್ಲರಿಗೂ. ಒಬ್ಳೆ ಕಾಫಿ ಕುಡಿಯೋದಲ್ಲ, ಸಿಕ್ಸ್ ಕಪ್ಸ್ ಆಗುತ್ತೆ ಅದರಲ್ಲಿ.
I know I know. ನನ್ ನನಗೆ ಅಂದರೆ ನಾನು ತಗೊಂಡೋಗಿ ನನ್ನ ರೂಮಲ್ಲಿ ಇಟ್ಕೊಳ್ತೀನಿ.
ನನಗೆ ನಾನು ಕಾಫಿನೇ ಕುಡಿ.
ಓ, ಗ್ಲಾಸ್ ಜಾರ್,
ಹ್ಞೂ, should be careful ಅಲ್ಲ. ಬೋರೋಸಿಲ್ ಗ್ಲಾಸ್
ಬೋರೋಸಿಲ್ ಗ್ಲಾಸಾ? So capacity six hundred M L capacity. ಒಳಗಡೆ ಸ್ಪೂನ್ ಬೇರೆ ಇದೆ.
ಅದು
ಅನ್ಫಾರ್ಚುನೇಟ್ಲಿ ಇದು plastic spoon.
Filter coffee powder ಹಾಕಕ್ಕೆ
ಇದು ಅನ್ಫಾರ್ಚುನೇಟ್ಲಿ ಪ್ಲಾಸ್ಟಿಕ್ ಸ್ಪೂನ್. ಇದು ಗ್ಲಾಸ್ ಸ್ಪೂನ್ ಆಗಿದ್ರೆ ನನಗೆ ಇನ್ನೂ ಖುಷಿ ಆಗ್ತಿತ್ತು. What is this? So this is the machine. ಇಲ್ಲಿ ನಾನು I oh I have to place the jar here ಅಲ್ವಾ?
ಒಳಗಡೆ
ಹಿಂಗ or does this go closed?
ಯಾವುದು
ಇದು ಹಿಂಗೆ ಹೋಗುತ್ತಾ ಅಥವಾ ಹಿಂಗ?
ಕ್ಲೋಸ್? I think open close Gap ಇದೆಯಾ ಅಲ್ಲಿ?
ಹಾಂ, closed closed closed. ಗ್ಯಾಪ್ ಇಲ್ಲ, but there's a hole which can take coffee. So this is how the coffee machine looks like. ಕಾಣಿಸ್ತಾ ಇದೆಯಾ? Should I get it closer? Okay, so this is the coffee machine, coffee maker. ಮೇಲೆ ಇದು ಏನು ಮಾಡಬೇಕು? What are we supposed to do?
ಈ ಥರ ಒಂದು ಫಿಲ್ಟರ್ ಕೊಟ್ಟಿದ್ದಾರೆ, ಅದು ಡಿಕಾಕ್ಷನ್ ಆಗಕ್ಕೆ. ಇಲ್ಲಿ ಔಟ್ಸೈಡ್ ನಾವು ನೀರು ಹಾಕಬೇಕು.
Okay, so ಎಲ್ಲಿ ನೀರು ಹಾಕಬೇಕು? ಇಲ್ಲಿ.
ಹ್ಞೂ,
ಓಕೆ, ಸೊ ತೋರಿಸ್ಬಿಡ್ತೀನಿ. ಓಪನ್ ಮಾಡಿದ್ರೆ ಹಿಂಗೆ ಕಾಣುತ್ತೆ. ಈ ಪೋರ್ಷನಲ್ಲಿ ನೀರು ಹಾಕಬೇಕು. ಇಲ್ಲಿ ಈ ಫಿಲ್ಟರ್ ಹೋಗುತ್ತೆ. ಸರಿಯಾಗಿ ಹಾಕ್ತಾ ಇದ್ದೀನಿ ತಾನೆ?
ಗ್ಲಾಸು.
ಸರಿಯಾಗಿ ಹಾಕಿದ್ದೀನಿ. ಓಕೆ, ಸೊ ಇಲ್ಲಿ ಫಿಲ್ಟರ್ ಕಾಫಿ ಕಂಟೈನರ್ ಹೋಗುತ್ತೆ. ಫಿಲ್ಟರ್ ಎಲ್ಲಿ? ಹಾಂ, ಇದು ಫಿಲ್ಟರ್. ಫಿಲ್ಟರ್ ಇಲ್ಲಿ ಹೋಗುತ್ತೆ.
ನನಗೆ ಇದನ್ನ ನೋಡಿದ್ರೆ ಏನು ನೆನಪಾಗ್ತದೆ ಗೊತ್ತಾ? ಈ ಕಿಚನ್ ಸೆಟ್
ಹಾಂ, ನಾವು ಮಕ್ಕಳಿದ್ದಾಗ ಕಿಚನ್ ಟಾಯ್ಸ್ ತಗೊಳ್ತಾ ಇದ್ವಲ್ಲ, ಅದರಲ್ಲೇ ಇಂಥದ್ದೊಂದು ಪಿಂಕ್ ಕಲರ್ ಜಗ್ ಸಿಗ್ತಾ ಇತ್ತು.
ಈ ಥರ ಎಲ್ಲ ಕಾಫಿ ಜಗ್ ಬರ್ತಿತ್ತಲ್ಲ.
I think ಇದು ವಿತ್ the lid open ಹೋಗುತ್ತೆ ಅಂತ.
ಹ್ಞೂ ಕರೆಕ್ಟಾಗಿ ಪ್ಲೇಸ್ ಮಾಡ್ಬೇಕು ನಾವು.
ಅಲ್ಲಿ ಪಿಕ್ಚರ್ ತೋರಿಸು. ಅದಕ್ಕೆ ಯೂಸರ್ ಮ್ಯಾನ್ಯುವಲ್ ಕೊಟ್ಟಿರೋದು. ನಾವು ದೊಡ್ಡದಾಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ವಿ.
ನಾನು ಯೂಟ್ಯೂಬ್ ವಿಡಿಯೋಸ್ ನೋಡ್ಬಿಟ್ಟೆ ಇದನ್ನು ತೊಗೊಂಡಿದ್ದು.
ಇದರಲ್ಲಿ ಇವಾಗಲೇ ಒಂದು ಕಪ್ ಕಾಫಿ ಮಾಡೋಣ.
ಹ್ಞೂ
ಹ್ಞೂ
ಬೇಡ, ಚಪಾತಿ ಮಾಡ್ಬೇಕು ನಾನು.
ಹಾಂ,
ಚಪಾತಿ ಮಾಡ್ಬೇಕು ನಾನು.
ನಿನ್ ಪಾಡಿಗೆ ನೀನು ಚಪಾತಿ ಮಾಡೋದು. ಸ್ಟವ್ ಅಲ್ಲ ಇದು, ಎಲೆಕ್ಟ್ರಿಕ್.
ಕಾಫಿ ಬೇಡ ಈಗ.
ಕಾಫಿ ನಂಗೆ ಓ ಐಸ್ ಕ್ರೀಮ್ ತಿಂದಿದ್ದೀವಿ. ಇರ್ಲಿ, ಒಂದಿನ ಕಾಫಿ ಕುಡಿದ್ರೆ ಏನಾಗಲ್ಲ. Okay, so user manually cleaning, maintenance, parts ಏನೇನಿದೆ.
ಕಾಫಿ ಬೇಳೆ ತಗೊಂಡು ಪೌಡ್ರ್ ಮಾಡಿಸ್ಕೊ ಬನ್ನಿ ಅಂದರೆ ನೀವು.
ನಾಳೆ ನಾನು ಪಕ್ಕಾ ಪೌಡರ್ ಮಾಡಿಸ್ಕೊಂಡು ಬರ್ತೀನಿ. ನಾಳೆ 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 ಎರಡು ವಾರದಿಂದ ಎರಡು ವಾರದಿಂದ ನಾಳೆ ನಾಳೆ ಅಂತ ಹೇಳ್ತಾನೆ ಇದ್ದೀನಿ.
ನೋಡು, ಕರೆಕ್ಟಾಗಿ ಕೂರ್ತು. ಈಗ ಅದು ಡ್ರಿಪ್ ಆಗುತ್ತೆ.
ಓಕೆ, ಸೊ ಇದು coffee machine. Why don't we make coffee and demonstrate
Where
in the kitchen? Obviously we can't do it here.
ಹ್ಞೂ Morphy Richards
Morphy, ನನಗೆ ಮಾರ್ಫಿ ಅನ್ನೋ ಹೆಸರು ಕೇಳಿದ್ರೆ the good ಡಾಕ್ಟರಲ್ಲಿ ಶಾನ್ ಮಾರ್ಫಿ ಇದಾನಲ್ಲ, ಡಾಕ್ಟರ್ ಶಾನ್ ಮರ್ಫಿ ನೆನಪಾಗತ್ತೆ.
ಚೆನ್ನಾಗಿದೆ. I like it.
ಈ ಇಷ್ಟು ಚೆನ್ನಾಗಿದೆ, ಇಷ್ಟು ಒಳ್ಳೆ ಜಾರ್ ಕೊಟ್ಟಿದ್ದಾರೆ, ಗ್ಲಾಸ್ ಜಾರು.
ನನಗೆ ಇತ್ತೀಚೆಗೆ
ಸ್ಪೂನ್ ಮಾತ್ರ ಪ್ಲಾಸ್ಟಿಕ್ಕು ಆ್ಯಂಡ್ ಕೆಪಾಸಿಟಿ ಬರ್ದಿಲ್ಲ. Spoon capacity this looks like one teaspoon,
ಹ್ಞೂ
looks like, ಅದು ಗೊತ್ತಿಲ್ಲ ಒನ್ ಟೀ ಸ್ಪೂನ್ ಏನೋ ಅಂತ. ಇದರಲ್ಲಿ ಒಂದು ಸ್ಪೂನ್ ತಗೊಂಡು ನಾನು ನನ್ನ ಒನ್ ಟೀ ಸ್ಪೂನ್ದು ಕಪ್ಗೆ ಹಾಕಿ ನೋಡಬೇಕು. ಸ್ಪೂನ್ ಇದಿದೆ. ಯಾಕೆ ನಾವು ಇವಾಗ ಕಾಫಿ ಮಾಡಬಾರ್ದು?
ಫಿಲ್ಟರ್ ಕಾಫಿ ಪೌಡರ್ ಇದೆಯಾ ಕೇಳು.
ಮಮ್ಮಿ, ಫಿಲ್ಟರ್ ಕಾಫಿ ಪೌಡರ್ ಇದೆಯಾ?
ನಿನಗೆ ಇಂಗ್ಲೀಷಲ್ಲ ನಾನು ಹೇಳಿದ್ದು.
ಕಾಫಿ ಬೇಳೆ ಇದೆ ಅಲ್ವಾ?
ಕಾಫಿ ಬೇಳೆ ಇದೆ.
ನಮ್ಮ ಚಂದು ರೆಸಾರ್ಟದ್ದು ಕಾಫಿ ಬೇಳೆ ಇದೆ
ಬೇಳೆ
ಹ್ಞೂ, ಚಿಕ್ಕೋರಿಲ್ದೆ ಕಾಫಿ ಎಂತ ಮಾಡ್ತೀಯ?
ಅಲ್ವಾ?
ಕಾಫಿ ಬೀನ್ಸಲ್ಲಿ ಆಗಲ್ಲ ಕಾಫಿ ಇದು.
ಆಯಿತು, ನಾನು ಮೊನ್ನೆ ಮಿಕ್ಸಿಯಲ್ಲಿ ಪೌಡರ್ ಮಾಡಿದ್ದೆ, ಹಂಗೆ ಮಾಡ್ತೀನಿ.
ಜಾರಲ್ಲಿ ಮಾಡಿತ್ತಲ್ಲ ಆ ಥರ.
ಏ
ಫಿಲ್ಟರ್ ಕಾಫಿ ಪೌಡರ್ ಇದೆಯಾ ಹೋಗ್ಲಿ?
ಖಾಲಿ ಅದು. ಇದು ತಂದಿದ್ನಲ್ಲ ನಾನು, ಯಾವ್ದದು ಆಯ್ತಲ್ಲ,
ಗಾಯತ್ರಿ, ಕೋತಾಸ್, ಬ್ಯಾರೆಲ್ಸ್, ಬಾಯರ್ಸ್,
ಆಯರ್ಸಲ್ಲ ಇವ್ರದ್ದು ಮಾಲ್ಗುಡಿಸ್ ಖಾಲಿ.
ಮಾಲ್ಗುಡಿ ಖಾಲಿ. ಹ್ಞೂ
okay,
next video demonstration next ವಿಡಿಯೋದಲ್ಲಿ. ನಂಗೆ ಯಾಕೆ ಇವಾಗ ಇನ್ಸ್ಟಾಮಾರ್ಟಲ್ಲಿ ಫಿಲ್ಟರ್ ಕಾಫಿ ಪೌಡರ್ ತರಿಸ್ಬೇಕು ಅನ್ನಿಸ್ತಾ
ನಾಳೆ ಮಾಡಿಸ್ಕೊ.
ನಾನು ಇದ್ರ ಜೊತೆ ಮಾಡೋಣ ಅನ್ಕೊಂಡು ಅಮ್ಮನ ಜೊತೆ ಮಾತಾಡ್ಕೊಂಡು ಮರ್ತೇ ಹೋಯ್ತು.
ಇದೆ. ಇನ್ನೊಂದ್ಸಲ ತರ್ಸೋಣ.
ಬಾಯರ್ಸ್ ಅವ್ರು ತಂದ್ಬಿಡುವ.
ಸ್ವಿಗ್ಗಿ ಅವರು ನಾವು ಇನ್ಸ್ಟಾಮಾರ್ಟ್ ಮಾಡೋ ಲೆವೆಲ್ಗೆ ರಾಯಲ್ಟಿ ಕೊಡ್ಬೇಕು ನಮಗೆ, ಪಾರ್ಟ್ನರ್ಶಿಪ್ ಮಾಡ್ಕೋಬೇಕು. ಅಷ್ಟು ಇನ್ಸ್ಟಾಮಾರ್ಟ್ ಮಾಡ್ತೀವಿ.
ಓಕೆ, ಸೊ ನನ್ನ ಸರ್ಪ್ರೈಸ್ ಇದೆ.
ಪಾಸ್ ಮಾಡ್ಬಿಡಮ್ಮ.
Thank you Sushmita, thank you, thank you.
Thank you for watching ಅಂತ ಹೇಳ್ತಾ ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. See you all in my next vlog.